ಎಲ್ಲರಿಗೂ ನಮಸ್ಕಾರ. ಈಗ ಹೊಸ ವಿನ್ಯಾಸದಲ್ಲಿ ಸ್ಟಬಲ್ ಮೂವರ್ ಯಂತ್ರ ಕೃಷಿಬಂಧು ಕಚೇರಿಯಲ್ಲಿ ದೊರೆಯುತ್ತದೆ. ಈ ಯಂತ್ರ ಕೃಷಿ ಭೂಮಿಯಲ್ಲಿ ಮೂರು ಬಗೆಯ ಕಾರ್ಯಗಳನ್ನು ನಿರ್ವಹಿಸುವ ಸಾಮರ್ಥ್ಯ ಹೊಂದಿದೆ. ಸ್ಟಬಲ್ ಮೂವರ್ ಯಂತ್ರ ಎತ್ತರವಾಗಿರುವ ಕಳೆಗಳನ್ನ ಕಟ್ ಮಾಡಿ ಪುಡಿ ಮಾಡಿ ಭೂಮಿಗೆ ಮಲ್ಚ್ ಮಾಡುವ ಯಂತ್ರಗಳನ್ನ ರೈತರೆಲ್ಲರೂ ನೋಡಿದ್ದೀರಾ. ಆದ್ರೆ ಈ ಯಂತ್ರ ಹೊಸ ರೀತಿಯ ಒಂದು ಬಹು ಉಪಯೋಗಿ ಕೃಷಿ ಯಂತ್ರವಾಗಿದ್ದು ಇದನ್ನ power weeder cum stubble mower ಎನ್ನುತ್ತೇವೆ. ಇದು ಯಾವ ರೀತಿ ಕೆಲಸ ಮಾಡುತ್ತದೆ ಅಂದ್ರೆ, ಸ್ಟಬಲ್ ಮೂವರ್ ಬ್ಲೇಡ್ ಇರುವುದರಿಂದ ಎತ್ತರವಾದ ಕಳೆಗಳನ್ನ ತೆಗೆದು ಮಲ್ಚ್ ಮಾಡಬಹುದು. ರೋಟ್ರಿ ಬ್ಲೇಡ್ ಇರುವುದರಿಂದ ರೋಟ್ರಿ ಹೊಡೆಯಬಹುದು. ವೀಡಿಂಗ್ ಬ್ಲೇಡ್ ಇರುವುದರಿಂದ ಮೂರು ಇಂಚು ಮಣ್ಣನ್ನು ಸಡಿಲ ಮಾಡುವುದರ ಜೊತೆ ಕಳೆಯನ್ನು ತೆಗೆಯಬಹುದು. ಈ ಮೂರು ಬಗೆಯ ಕಾರ್ಯಗಳನ್ನು ನಿರ್ವಹಿಸುವ ಅಟ್ಯಾಚ್ಮೆಂಟ್ಗಳನ್ನು ಈ ಯಂತ್ರದ ಜೊತೆ ಕೊಡುವುದರಿಂದ ಅಡಿಕೆ, ತೆಂಗು, ಬಾಳೆ ತೋಟದ ಕಳೆಗಳನ್ನ ತೆಗೆಯಲು ಸಹಾಯ ಮಾಡುತ್ತದೆ. ಜೊತೆಯಲ್ಲಿ ಹಿಂದೆ ಮಣ್ಣು ಹೇರಿಸುವ ಕೂಪರ್ ಅಟ್ಯಾಚ್ಮೆಂಟ್ ನೀಡುವುದರಿಂದ ಸಾಲು ಮಾಡಲು ಸಹಾಯವಾಗುತ್ತದೆ. ಹೀಗೆ ಈ ಮೂರು ಬಗೆಯಲ್ಲಿ ನಾವು ಈ ಮಿಷನ್ನ ಸಹಾಯದಿಂದ ಕೃಷಿ ಕೆಲಸ ಮಾಡಬಹುದು. ಈ ಯಂತ್ರ ಗೇರ್ ಮಾಡಲಾದ ಕಾರಣ ಸುಲಭವಾಗಿ ರೈತರು ಉಪಯೋಗಿಸಬಹುದು. ಯಾವುದೇ ರೀತಿಯಲ್ಲಿ ವೈಬ್ರೇಟ್ ಆಗೋದಿಲ್ಲ. ಈ ಯಂತ್ರದಲ್ಲಿ ಹಲವು ಮಾದರಿಗಳಿವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕೃಷಿಬಂಧು, ಫಸ್ಟ್ ಫ್ಲೋರ್, ಆಂಜನೇಯ ಸ್ವಾಮಿ ದೇವಸ್ಥಾನದ ಪಕ್ಕ, ಹೇರೋಹಳ್ಳಿ, ಬೆಂಗಳೂರು. ಈ ಮಾಹಿತಿ ಶೇರ್ ಮಾಡಿ, ರೈತರಿಗೆ ಉಪಯೋಗವಾಗಲಿ. ಹಾಗೂ ನಮ್ಮ ಕೃಷಿಬಂಧು ಪೇಜನ್ನು ಫಾಲೋ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಧನ್ಯವಾದಗಳು.